ದೆಹಲಿಯಲ್ಲಿ ಚುನಾವಣಾ ದಿನಾಂಕಗಳನ್ನು ಘೋಷಣೆ ಮಾಡಲಾಗಿದೆ. ಆದ್ರೆ ದೆಹಲಿಯಲ್ಲಿ ಮುಕ್ತ ಮತ್ತೆ ನ್ಯಾಯಯುತ ಚುನಾವಣೆಗಳನ್ನ ನಿರೀಕ್ಷೆ ಮಾಡಬಹುದಾ? ಎಎಪಿ ಮತದಾರರ ಪಟ್ಟಿ ತಿರುಚುವಿಕೆ ವಿಷಯವನ್ನ ಎತ್ತಿರೋದ್ರಿಂದ ಫಲಿತಾಂಶಗಳ ಮೇಲೆ ಅದು ಬೀರುವಂತಹ ಪರಿಣಾಮಗಳೇನು? ಮತದಾರರ ಪಟ್ಟಿ ಸಿದ್ಧಪಡಿಸುವಂತಹ ಕಾರ್ಯವಿಧಾನದ ಬಗ್ಗೆ ಮುಖ್ಯ ಚುನಾವಣಾ ಆಯುಕ್ತರು ಹೇಳಿರೋದೇನು? ಈ ನಿಯಮಗಳನ್ನ ನಿಜವಾಗಿಯೂ ಪಾಲಿಸಲಾಗ್ತಾ ಇದೆಯಾ? ದೆಹಲಿಯಲ್ಲಿ ಮತದಾರರ ಪಟ್ಟಿ ತಿರುಚುವಿಕೆ ಆರೋಪಗಳ ಬಗ್ಗೆ ಚುನಾವಣಾ ಆಯುಕ್ತರಿಗೆ ಯಾವುದೇ ಪತ್ರಕರ್ತರು ಒಂದೇ ಒಂದು ಪ್ರಶ್ನೆಯನ್ನ ಯಾಕೆ ಕೇಳಲಿಲ್ಲ? ಎಲ್ಲಾ ಆರೋಪಗಳನ್ನ ಆಧಾರರಹಿತ ಅಂತ ನಿರಾಕರಿಸುವ ಬದಲು ಚುನಾವಣಾ ಆಯುಕ್ತರು ಎಎಪಿ ಮಾಡಿದಂತಹ ಒಂದೊಂದು ಪ್ರಕರಣದ ಆರೋಪಗಳನ್ನ ನಿರಾಕರಿಸಬಹುದಲ್ವಾ? ಮತದಾರರ ಪಟ್ಟಿಯಿಂದ ನಿಜವಾದ ಮತದಾರರ ಹೆಸರುಗಳನ್ನ ತೆಗೆಯುವಂತೆ ಕೇಳ್ತಾ ಇರೋರು ಯಾರು? ಮತದಾರರನ್ನ ಸೇರಿಸುವ ಮತ್ತೆ ಅಳಿಸುವಂತಹ ಶೇಕಡಾವಾರು ಪ್ರಮಾಣ ಎಷ್ಟು ದೊಡ್ಡದಾಗಿದೆ? ಚುನಾವಣೆಯ ಮೇಲೆ ಈ ಸಂಖ್ಯೆಗಳ ಪರಿಣಾಮ ಏನು? ಚಂಡೀಗಢ ಮೇಯರ್ ಚುನಾವಣಾ ವಂಚನೆಯ ಬಲಿಪಶುವಾದಂತಹ ಎಎಪಿ ಬಹಳ ಸಕ್ರಿಯವಾಗಿ ಈ ಪ್ರಶ್ನೆಗಳನ್ನ ಎತ್ತುತ್ತಾ ಇದೆ. ಆದ್ರೆ ಇತರ ವಿರೋಧ ಪಕ್ಷಗಳು ಈ ಬಗ್ಗೆ ಸರಿಯಾಗಿ ಹೋರಾಡ್ತಾ ಇವೆಯಾ? ದೆಹಲಿ ಚುನಾವಣೆ ದಿನಾಂಕಗಳು ಘೋಷಣೆಯಾಗಿದ್ದು ಆಮ್ ಆದ್ಮಿ ಪಕ್ಷ ಎತ್ತಿರುವಂತಹ ಮತದಾರರ ಪಟ್ಟಿ ತಿರುಚುವಿಕೆ ವಿಷಯ ಮತ್ತೆ ಇದು ಮುಕ್ತ ಮತ್ತೆ ನ್ಯಾಯಸಮ್ಮತ ಚುನಾವಣೆಯ ಮೇಲೆ ಬೀರಬಹುದಾದಂತಹ ಪ್ರಭಾವದ ಕುರಿತು ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ಇಂತಹ ಗಂಭೀರ ವಿಷಯಗಳ ಬಗ್ಗೆ ಇಲ್ಲಿನ ಮಡಿಲ ಮೀಡಿಯಾಗಳು ಏನೂ ಮಾತಾಡೋದಿಲ್ಲ. ಆದ್ರೆ ಈ ವಿಷಯಗಳ ಬಗ್ಗೆ ನಿರಂತರ ಪ್ರಶ್ನೆ ಮಾಡ್ತಾ ಬಂದಿರುವಂತಹ VarthaBharati ಚಾನೆಲ್ ಅನ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಷಯದ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ದೆಹಲಿಯಲ್ಲಿ ಚುನಾವಣೆ ಘೋಷಣೆಯಾಗಿದೆ. ಫೆಬ್ರವರಿ 5ರಂದು ಚುನಾವಣೆ ನಡೆಯಲಿದ್ದು ಫೆಬ್ರವರಿ 8ರಂದು ಫಲಿತಾಂಶ ಪ್ರಕಟ ಆಗಲಿದೆ. ಕಳೆದ ಒಂದು ತಿಂಗಳಿನಿಂದ ಎಎಪಿ ದೆಹಲಿಯ ಮತದಾರರ ಪಟ್ಟಿಯಲ್ಲಿ ನಡೀತಾ ಇರುವಂತಹ ಬದಲಾವಣೆಗಳ ಬಗ್ಗೆ ಪ್ರಶ್ನೆಗಳನ್ನ ಎತ್ತುತ್ತಾ ಇದೆ. ಈ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗದಿಂದ ಇದುವರೆಗೂ ನಿಖರ ಉತ್ತರ ಸಿಕ್ಕಿಲ್ಲ. ಕೆಲವರ ಚಹರೆಯನ್ನ ಕದ್ದು ಸಾವಿರಾರು ಮಂದಿಯ ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ತೆಗೆಯಲಾಗ್ತಾ ಇದೆ ಅನ್ನುವಂತಹ ಆ ಆರೋಪ ನಿಜಾನೇ ಆಗಿದ್ರೆ ಅದು ಅತ್ಯಂತ ಕಳವಳಕಾರಿ ಸಂಗತಿಯಾಗಿದೆ. ಚುನಾವಣಾ ಆಯೋಗ ಈ ಆರೋಪಗಳ ಬಗ್ಗೆ ಸೂಕ್ತ ತನಿಖೆಯನ್ನ ನಡೆಸಿ ಸತ್ಯಾಂಶ ಏನನ್ನೋದನ್ನ ಸಾರ್ವಜನಿಕವಾಗಿ ಸ್ಪಷ್ಟಪಡಿಸಬೇಕು. ಚುನಾವಣಾ ಆಯೋಗದ ಸುದ್ದಿಗೋಷ್ಠಿಯಲ್ಲಿಯೂ ಕೂಡ ಈ ಆರೋಪಗಳ ಬಗ್ಗೆ ಯಾವುದೇ ಚರ್ಚೆ ನಡೆದಿಲ್ಲ. ಎಎಪಿ ಸುಳ್ಳು ಆರೋಪ ಮಾಡಿಲ್ಲ, ಸಾಕ್ಷಿ ಸಮೇತ ತನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಹಾಗಾದ್ರೆ ಈ ವಿಚಾರದಲ್ಲಿ ಇನ್ನೂ ಸ್ಪಷ್ಟ ಕ್ರಮ ಯಾಕೆ ಕೈಗೊಂಡಿಲ್ಲ ಅನ್ನುವಂಥ ಪ್ರಶ್ನೆ ಹಾಗೇನೆ ಉಳಿಯುತ್ತೆ. ಆಯೋಗದ ಸುದ್ದಿಗೋಷ್ಠಿಯಲ್ಲಿ ದಿಲ್ಲಿಯ ಮತದಾರರ ಪಟ್ಟಿಯಿಂದ ಹೆಸರು ತೆಗೆಯುವ ಅಥವಾ ಹೊಸ ಹೆಸರುಗಳನ್ನ ಸೇರಿಸೋದ್ರ ಬಗ್ಗೆ ಎಎಪಿ ಎತ್ತಿದಂಥ ತಕರಾರುಗಳ ಬಗ್ಗೆ ಯಾವ ಪತ್ರಕರ್ತನು ಪ್ರಶ್ನೆಯನ್ನ ಕೇಳಲಿಲ್ಲ. ದಿಲ್ಲಿ ಮತದಾರರ ಪಟ್ಟಿಯಲ್ಲಿ 20 ದಿನಗಳ ಅಂತರದಲ್ಲಿ 5 ಲಕ್ಷ ಹೆಸರುಗಳನ್ನ ಸೇರಿಸುವಂತಹ ಅರ್ಜಿ ಬಂದಿರೋದು ಎಲ್ಲಿಂದ? ಇದು ಪತ್ತೆಯಾಗಿಯೇ ಇಲ್ಲ. ಮತದಾರರ ಪಟ್ಟಿಯಿಂದ ಹೆಸರು ತೆಗೆಯೋದಕ್ಕೆ ಕೋರಿರುವವರು ಕೂಡ ತಾವು ಆ ರೀತಿ ಮಾಡೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ತನಿಖೆ ಆಗ್ಬೇಕು ಅನ್ನೋದು ಎಎಪಿ ಒತ್ತಾಯ ಆಗಿದೆ. ಡಿಸೆಂಬರ್ 16ರ ನಂತರ ಹೊಸದಾಗಿ ಹೆಸರು ಸೇರ್ಪಡೆ ಮಾಡೋದು ಸುಲಭ ಇಲ್ಲ. ಹಾಗಾದ್ರೆ ತನಿಖೆ ಆಗ್ಬೇಕಾಗತ್ತೆ.
ನಿಗದಿತ ದಿನಾಂಕದ ನಂತರನೂ 5 ಲಕ್ಷ ಜನ ಹೆಸರು ಸೇರಿಸೋದಿಕ್ ಮನವಿ ಮಾಡಿಕೊಂಡಿರೋದಾಗಿ ಮುಖ್ಯ ಚುನಾವಣಾ ಆಯುಕ್ತರು ಹೇಳಿದ್ದಾರೆ. ಅಕ್ಟೋಬರ್ ನಂತರನೇ 3 ಲಕ್ಷ ಹೊಸ ಮತದಾರರ ಹೆಸರುಗಳನ್ನ ಮತದಾರರ ಪಟ್ಟಿ ಸೇರಿಸಲಾಗಿದೆ. ದಿ ಹಿಂದೂ ವರದಿಯ ಪ್ರಕಾರ 1,41,613 ಮತದಾರರ ಹೆಸರುಗಳನ್ನ ಪಟ್ಟಿಯಿಂದ ತೆಗೆಯಲಾಗಿದೆ. ಕಳೆದ ಕೆಲವು ದಿನಗಳಲ್ಲಿ ಹೊಸದಿಲ್ಲಿ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ 10% ಹೊಸ ಮತದಾರರನ್ನ ಸೇರಿಸಲಾಗಿದೆ ಹಾಗೂ 5.5% ಮತದಾರರ ಹೆಸರುಗಳನ್ನ ಅಳಿಸಲಾಗಿದೆ ಅಂತ ದಿಲ್ಲಿ ಸಿಎಂ ಆತಿಶಿ ಆರೋಪ ಮಾಡಿದ್ದಾರೆ. ಈ ವಿಷಯದಲ್ಲಿ ಚುನಾವಣಾ ಆಯೋಗದ ನಡೆಯನ್ನ ಅವರು ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಈ ಬಗ್ಗೆ ತನಿಖೆ ನಡೆಸಿದ ಕಾರಣ ಚುನಾವಣಾ ಆಯೋಗದ ಪಾತ್ರ ಅನುಮಾನಾಸ್ಪದವಾಗಿದೆ ಅಂತ ಕೂಡ ಅವ್ರು ಹೇಳಿದ್ದಾರೆ. 10% ಮತದಾರರನ್ನ ಸೇರಿಸಿ 5.5% ಮತದಾರರನ್ನ ತೆಗೆದುಹಾಕುವಂತ ಈ ಕ್ರಮನೇ ಇಡೀ ಚುನಾವಣೆಯಲ್ಲಿ ಆಟ ಆಡ್ಬಿಡುವಂತ ಪಿತೂರಿಯಾಗಿದೆ ಅಂತ ಆತಿಶ್ ಅವರು ಹೇಳಿದ್ದಾರೆ. ಕೇವಲ 84 ಜನ 4,000ಕ್ಕೂ ಹೆಚ್ಚು ಮತದಾರರ ಹೆಸರನ್ನು ತೆಗೆದುಹಾಕೋದಕ್ಕೆ ಅರ್ಜಿ ಹಾಕಿದ್ದಾರೆ. ಈ ಜನರು ಯಾರು ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಕಳೆದ ಕೆಲವು ತಿಂಗಳಿಂದ ಮತದಾರರ ಪಟ್ಟಿಗಳ ಈ ತಿರುಚುವಿಕೆ ಇವಿಎಂ ತಿರುಚುವಿಕೆಗಿಂತಲೂ ಕೂಡ ಹೆಚ್ಚಿನ ಕಳವಳವನ್ನು ಹುಟ್ಟುಹಾಕಿದೆ. ಕಳೆದ ವರ್ಷ ಕೂಡ ಇಂಥದ್ದೇ ದೂರಿದ್ದಂತಹ PIL ಅನ್ನ ಸುಪ್ರೀಂ ಕೋರ್ಟ್ ಸಲ್ಲಿಸಲಾಗಿತ್ತು. ಆದ್ರೆ ಮತದಾರರಿಗೆ ಮುಂಚಿತವಾಗಿ ತಿಳಿಸದೆ ಹೆಸರುಗಳನ್ನ ತೆಗೆಯಲಾಗೋದಿಲ್ಲ ಅಂತ ಚುನಾವಣಾ ಆಯೋಗ ಹೇಳಿತ್ತು. ಮತದಾರರ ಪಟ್ಟಿಗಳ ಪರಿಷ್ಕರಣೆ ಕುರಿತಾದಂತಹ ಚುನಾವಣಾ ಆಯೋಗದ ಕೈಪಿಡಿಯಲ್ಲಿರೋದನ್ನೇ ಆಯೋಗ ಉಲ್ಲೇಖ ಮಾಡಿತ್ತು. ಆದ್ರೆ ನಿಜವಾಗಿಯೂ ಈ ನಿಯಮದ ಪಾಲನೆ ಆಗ್ತಾ ಇದೆಯಾ? ಇದನ್ನ ಪತ್ತೆ ಮಾಡೋದಕ್ಕೆ ಅಂತಾನೆ ನ್ಯೂಸ್ ಲಾಂಡ್ರಿ 3 ಲೋಕಸಭಾ ಕ್ಷೇತ್ರಗಳಲ್ಲಿ ಸಮೀಕ್ಷೆಗಳನ್ನ ನಡೆಸಿತ್ತು. ಮತದಾರರ ಪಟ್ಟಿ ತಿರುಚುವಿಕೆಯು ಬಿಜೆಪಿಗೆ ಲಾಭ ಮಾಡಿದೆ ಅಂತ ಕೂಡ ಒಂದು ವರದಿ ಆರೋಪ ಮಾಡಿತ್ತು. ಮತದಾರರ ಪಟ್ಟಿಯನ್ನು ತಿರುಚಲಾಗ್ತಾ ಇದೆ ಅನ್ನುವಂತಹ ಆರೋಪಗಳನ್ನ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಅಲ್ಲಗಳೆದಿದ್ದಾರೆ. ಸಮರ್ಪಕವಾದಂತಹ ದಾಖಲೀಕರಣ, ಕ್ಷೇತ್ರ ಪರಿಶೀಲನೆ ಹಾಗೂ ಸಂಬಂಧಿತ ವ್ಯಕ್ತಿಗೆ ದೂರು ಸಲ್ಲಿಸುವಂತ ಅವಕಾಶವನ್ನ ನೀಡದೆ ಮತದಾರರ ಹೆಸರುಗಳನ್ನ ಅಳಿಸಾಕೋದಿಕ್ ಸಾಧ್ಯ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಮತದಾರರ ಹೆಸರು ಸೇರ್ಪಡೆ ಹಾಗೂ ಅಳಿಸುವಿಕೆ ಪ್ರಕ್ರಿಯೆ ಪಾರದರ್ಶಕ ಮತ್ತೆ ಕಠಿಣವಾಗಿದೆ. ದೋಷಪೂರಿತ ಬದಲಾವಣೆ ಸಾಧ್ಯನೇ ಇಲ್ಲ ಅಂತ ರಾಜೀವ್ ಕುಮಾರ್ ಸ್ಪಷ್ಟಪಡಿಸಿದ್ದಾರೆ. ಮತದಾರರ ಪಟ್ಟಿ ಪ್ರಕ್ರಿಯೆಯ ಪ್ರತಿ ಹಂತನೂ ಪಾರದರ್ಶಕತೆ ಹಾಗೂ ಉತ್ತರದಾಯಿತ್ವವನ್ನು ಹೊಂದಿದೆ. ಕಟ್ಟುನಿಟ್ಟಿನ ಶಿಷ್ಟಾಚಾರಕ್ಕೆ ಒಳಪಡದೆ ಮತದಾರರ ಹೆಸರುಗಳನ್ನ ತೆಗೆದುಹಾಕೋದು ಅಸಾಧ್ಯ. ಈ ಕುರಿತು ಹಲವು ಹಂತಗಳಲ್ಲಿ ಆಕ್ಷೇಪಿಸೋದಿಕ್ಕೆ ಪ್ರತಿ ಪಕ್ಷಕ್ಕೂ ಅಧಿಕಾರ ಇದೆ ಅಂತ ಅವ್ರು ಹೇಳಿದ್ದಾರೆ. ಆದ್ರೆ ದಿಲ್ಲಿಯಲ್ಲಿ 20 ದಿನಗಳಲ್ಲಿ 5 ಲಕ್ಷ ಹೆಸರುಗಳ ಸೇರ್ಪಡೆಗೆ ಅರ್ಜಿ ಬಂದಿದ್ರ ಬಗ್ಗೆ ಯಾಕೆ ಸುದ್ದಿಗೋಷ್ಠಿಯಲ್ಲಿ ಪ್ರಶ್ನೆಗಳೇ ಬರಲಿಲ್ಲ ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ. ಈಗ ಒಂದು ದಿನ ಮುಂಚೆ ಅಷ್ಟೇ ಎಎಪಿ ಸುದ್ದಿಗೋಷ್ಠಿಯಲ್ಲಿ ಹೊಸ ಹೆಸರುಗಳನ್ನ ಮತದಾರರ ಪಟ್ಟಿಗೆ ಸೇರಿಸುವಂತಹ ವಿಚಾರವಾಗಿ ಅರ್ಜಿ ಬಂದಿರೋದ್ರ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿತ್ತು ಮತ್ತು ಅನುಮಾನವನ್ನ ವ್ಯಕ್ತಪಡಿಸಿತ್ತು. 10,000 ಜನರು ತಮ್ಮ ಹೆಸರನ್ನ ಸೇರಿಸುವಂತೆ ಅರ್ಜಿ ಹಾಕಿರೋದ್ರ ಬಗ್ಗೆ ಕೇಸ್ ದಾಖಲಿಸಿ ತನಿಖೆ ನಡೆಸುವ ಬಗ್ಗೆ ಎಎಪಿ ಒತ್ತಾಯ ಮಾಡಿದೆ. ಹೀಗಿರುವಾಗ ಇದು ನಿಜವಾಗಿದ್ದಲ್ಲಿ ಇದ್ರ ಬಗ್ಗೆ ತನಿಖೆ ಆಗ್ಬೇಕಲ್ವಾ, ಅಥವಾ ಎಎಪಿ ಸುಳ್ಳು ಹೇಳ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳೇ ಸುದ್ದಿಗೋಷ್ಠಿಯಲ್ಲಿ ಬರಲಿಲ್ಲ. ಅರವಿಂದ್ ಕೇಜ್ರಿವಾಲ್ ಸ್ಪರ್ಧೆ ಮಾಡ್ತಾ ಇರುವಂತಹ ಹೊಸದಿಲ್ಲಿ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ ಅಕ್ರಮ ಎಸಗಲಾಗ್ತಾ ಇದೆ ಅನ್ನೋದು ಎಎಪಿ ಆರೋಪ ಆಗಿದೆ. ಆದ್ರೆ ಇದು ಯಾವುದ್ರ ಬಗ್ಗೆಯೂ ಪ್ರಶ್ನೆಗಳೇ ಬರೆದಿದ್ದು ವಿಪರ್ಯಾಸ. ಮತದಾರರ ಪಟ್ಟಿ ಪರಿಷ್ಕರಣೆ ಹೆಸರಿನಲ್ಲಿ ದಿಲ್ಲಿಯಾದ್ಯಂತ ಡಿಸೆಂಬರ್ 15ರಿಂದ ಆಪರೇಷನ್ ಕಮಲ ಕಾರ್ಯಾಚರಣೆ ನಡೆಸ್ತಾ ಇದೆ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ 5,000 ಮತದಾರರ ಹೆಸರನ್ನ ಅಳಿಸಿ ಹಾಕೋದಿಕ್ಕೆ ಪ್ರಯತ್ನ ಪಡ್ತಿದೆ ಅಂತ ಕೇಜ್ರಿವಾಲ್ ಅವರು ಆರೋಪ ಮಾಡಿದ್ದಾರೆ. ಹೊಸದಾಗಿ 7,500 ಮತದಾರರ ಹೆಸರನ್ನ ಸೇರ್ಪಡೆ ಮಾಡೋದಕ್ಕೆ ಸಂಚು ರೂಪಿಸಲಾಗಿದೆ.
ನಾನು ಪ್ರತಿನಿಧಿಸುವಂತಹ ಹೊಸದಿಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಇಂಥ ಪ್ರಯತ್ನಗಳು ನಡೀತಾ ಇದ್ದು ಸಾವಿರಾರು ಅರ್ಜಿಗಳು ಸಲ್ಲಿಕೆ ಆಗಿವೆ. 12% ಮತದಾರರ ಹೆಸರುಗಳನ್ನ ಅಕ್ರಮದ ಹೆಸರಿನಲ್ಲಿ ತೆಗೆದು ಹಾಕೋದಕ್ಕೆ ಮುಂದಾಗಿದೆ ಅಂತ ಅರವಿಂದ್ ಕೇಜ್ರಿವಾಲ್ ಅವರು ಆರೋಪ ಮಾಡಿದ್ದಾರೆ. ಎಎಪಿ ನಾಯಕ ರಾಘವ್ ಚಡ್ಡಾ ಕೂಡ ಈ ವಿಚಾರವಾಗಿ ತನಿಖೆ ಆಗಬೇಕು ಅಂತ ಆಗ್ರಹಿಸಿದ್ದಾರೆ. ಆಕ್ಷೇಪ ಎತ್ತಿರುವವರು ಕೇಳಿರೋದು ಸರಿ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಸ್ಪಷ್ಟಪಡಿಸಬೇಕು ಅಂತ ಅವರು ಒತ್ತಾಯ ಮಾಡಿದ್ದಾರೆ. ಮತದಾರರ ಪಟ್ಟಿಯಿಂದ ಹೆಸರು ತೆಗೆಯೋದಕ್ಕೆ ವಿಳಾಸ ಬದಲಾವಣೆ ಇತ್ಯಾದಿಗಳ ಕಾರಣಕ್ಕೆ ಸ್ವತಃ ಒಬ್ರು ವಿನಂತಿಸೋದು ಒಂದು ಬಗೆ ಆದ್ರೆ, ಇನ್ಯಾರೋ ಮತದಾರರ ಹೆಸರಿನ ಬಗ್ಗೆ ಆಕ್ಷೇಪ ಎತ್ತಿ ಹೆಸರು ತೆಗೆಯೋದಕ್ಕೆ ಕೇಳೋದು ಇನ್ನೊಂದು ಬಗೆ. ಆ ರೀತಿ ತಕರಾರು ಎತ್ತುವಂತ ವ್ಯಕ್ತಿ ಚುನಾವಣಾ ಆಯೋಗಕ್ಕೆ ಆ ಬಗ್ಗೆ ಫಾರಂ 7 ಮೂಲಕ ದೂರ್ತಾನೆ. ಆತನನ್ನ ಆಯೋಗ ಕರೆದು ವಿಚಾರಣೆ ಮಾಡ್ಬೇಕಾಗತ್ತೆ. ಆದ್ರೆ ದಿಲ್ಲಿಯಲ್ಲಿ ಜನವರಿ 2ರಂದು, 3ರಂದು ಮತ್ತೆ 4ರಂದು ಆಯೋಗದ ವಿಚಾರಣೆ ಹೊಸದಿಲ್ಲಿ ವಿಧಾನಸಭೆ ಕ್ಷೇತ್ರದ ಸಂಬಂಧ ನಡೀತು. ಮತದಾರರ ಹೆಸರುಗಳ ಬಗ್ಗೆ ಆಕ್ಷೇಪ ಎತ್ತಿದಂತ 11 ಮಂದಿ ತಾವು ಯಾರದೇ ಹೆಸರು ತೆಗೆಯೋದಕ್ಕೆ ಅರ್ಜಿಯನ್ನ ಹಾಕೇ ಇಲ್ಲ ಅಂತ ಹೇಳಿರುವಂತಹ ಒಂದು ಬಹಳ ವಿಲಕ್ಷಣ ಘಟನೆ ನಡೆದಿದೆ ಅನ್ನುವಂಥ ವಿಚಾರವನ್ನ ರಾಘವ್ ಚಡ್ಡಾ ಅವರು ಸುದ್ದಿಗೋಷ್ಠಿಯಲ್ಲಿ ಬಹಿರಂಗಪಡಿಸಿದ್ದಾರೆ. ಆ 11 ಮಂದಿ ತಾವು ಯಾವುದೇ ಒಂದು ಆಕ್ಷೇಪವನ್ನ ಎತ್ತಿ ತಮ್ಮ ಹೆಸರನ್ನ ದುರ್ಬಳಕೆ ಮಾಡಲಾಗಿದೆ, ತಾವು ಈ ಫಾರಂ ಅನ್ನ ಭರ್ತಿ ಮಾಡಿನೂ ಇಲ್ಲ, ಸಹಿ ಕೂಡ ಹಾಕಿಲ್ಲ, ಯಾರದೇ ಹೆಸರಿನ ಬಗ್ಗೆ ತಮಗ ಆಕ್ಷೇಪ ಕೂಡ ಇಲ್ಲ ಅಂತ ಹೇಳಿರೋದ್ರ ಬಗ್ಗೆ ಚಡ್ಡಾ ಅವರು ಹೇಳಿದ್ದಾರೆ. ಚಡ್ಡಾ ಮಾಡಿರುವಂತಹ ಈ ಆರೋಪ ಗಂಭೀರವಾದದಾಗಿದೆ. ಹಾಗಾದ್ರೆ ಯಾರ್ಯಾರ್ದು ಪರವಾಗಿ ಅರ್ಜಿ ಸಲ್ಲಿಸಿದಾರ, ಯಾರು ಯಾರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಹಾಗಿದ್ರೆ ಇದ್ರ ಬಗ್ಗೆ ತನಿಖೆ ಆಗ್ಬೇಕಾಗಿರೋದು ಬಹಳ ಅಗತ್ಯ ಇದೆ. ಒಂದು ತಿಂಗಳಿಂದ ಎಎಪಿ ಈ ಪ್ರಶ್ನೆಗಳನ್ನ ಎತ್ತುತ್ತಾನೆ ಇದೆ. 1,000 ಮತದಾರರ ಹೆಸರುಗಳನ್ನ ತೆಗಿಬೇಕು ಅಂತ ಅರ್ಜಿ ಸಲ್ಲಿಸಿರುವವರು ಯಾರು ಹಾಗಾದ್ರೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಬಹಳ ಮುಖ್ಯ ಆಗತ್ತೆ. ಈ ರೀತಿ ಆದ್ರೆ ಇದು ಚುನಾವಣೆ ಆಗತ್ತಾ? ಇನ್ನೇನೇನಾಗ್ಲಿದೆ ಇಲ್ಲಿ? ರಾಘವ್ ಚಡ್ಡಾ ಈ ಆರೋಪಗಳನ್ನ ಸುಮ್ಮನೆ ಮಾಡ್ತಾ ಇಲ್ಲ. ಆಯಾ ವ್ಯಕ್ತಿಗಳ ಹೆಸರನ್ನ ತೆಗೆದುಕೊಂಡೆ ಯಾರ್ಯಾರ ಹೆಸರಲ್ಲಿ ಎಷ್ಟೆಷ್ಟು ಅರ್ಜಿಗಳು ಬಂದಿವೆ ಅನ್ನೋದನ್ನ ಅವ್ರು ಹೇಳಿದ್ದಾರೆ. ಅವರೆಲ್ಲರ ಹೆಸರು ಮತ್ತೆ ವಿಳಾಸ, ಗುರುತಿನ ಪತ್ರ ದುರ್ಬಳಕೆಯನ್ನ ಮಾಡಿ ಅವ್ರ ಹೆಸರಿನಲ್ಲಿ ಮತದಾರರ ಹೆಸರಿನ ಬಗ್ಗೆ ಆಕ್ಷೇಪವನ್ನ ಎತ್ತಿ ಹೆಸರು ತೆಗೆಯೋದಕ್ಕೆ ಅರ್ಜಿಗಳನ್ನ ಸಲ್ಲಿಸಲಾಗಿದೆ ಅನ್ನೋದನ್ನ ಚಡ್ಡಾ ಅವರು ಬಹಿರಂಗಪಡಿಸಿದ್ದಾರೆ. ಎಎಪಿ ನಾಯಕ ಸಂಜಯ್ ಸಿಂಗ್ ಅವರ ಪತ್ನಿ ಹೆಸರನ್ನ ಕೂಡ ತೆಗೆಯೋದಕ್ಕೆ ಅರ್ಜಿ ಬಂದಿರೋದ್ರ ಬಗ್ಗೆ ಚಡ್ಡಾ ಪ್ರಸ್ತಾಪ ಮಾಡಿದ್ದಾರೆ. ಇದು ಬಹಳ ವ್ಯವಸ್ಥಿತವಾಗಿ ನಡೀತಾ ಇರುವಂತಹ ಅಕ್ರಮವಾಗಿದೆ ಅಂತ ಚಡ್ಡಾ ಆರೋಪ ಮಾಡಿದ್ದಾರೆ. ಎಎಪಿ ಮಾಡ್ತಾ ಇರುವಂತಹ ಆರೋಪಗಳ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಬಿಜೆಪಿ ಹತಾಶೆಯಿಂದ ಈ ರೀತಿಯೆಲ್ಲ ಮಾಡ್ತಾ ಇರೋದಾಗಿ ಪ್ರತಿ ಆರೋಪ ಮಾಡಿದೆ. ಚುನಾವಣೆಯಲ್ಲಿ ಸೋಲಾಗೋದು ಈಗಾಗಲೇ ಅವರಿಗೆ ತಿಳಿದಿರೋದ್ರಿಂದ ಎಎಪಿ ನಾಯಕರು ಇಂಥ ಆರೋಪಗಳನ್ನ ಮಾಡೋದ್ರಲ್ಲಿ ತೊಡಗಿದ್ದಾರೆ ಅನ್ನೋದು ಬಿಜೆಪಿ ಆರೋಪ ಆಗಿದೆ. ಕಳೆದ ಕೆಲವು ಚುನಾವಣೆಗಳಿಂದಲೂ ಮತದಾನದ ಅಂಕಿಅಂಶ ಹಾಗೆ ಸಂಜೆ 5ರ ನಂತರದ ಮತದಾನದ ಪ್ರಮಾಣದಲ್ಲಿ ತೀವ್ರ ಏರಿಕೆ, ಚಲಾವಣೆಯಾಗಿರುವಂತಹ ಮತಗಳ ಪ್ರಮಾಣಕ್ಕೂ ಹಾಗೆ ಎಣಿಕೆ ಆಗಿರುವಂತಹ ಪ್ರಮಾಣಕ್ಕೂ ನಡುವೆ ಕಂಡಿರುವಂತಹ ವ್ಯತ್ಯಾಸ, ಈ ರೀತಿ ಹತ್ತು ಹಲವು ಬಗೆಯಲ್ಲಿ ಗಂಭೀರ ಪ್ರಶ್ನೆಗಳಿದ್ದಿವೆ. ಪರಕಾಲ ಪ್ರಭಾಕರ್ ಕೂಡ ಈ ಬಗ್ಗೆ ಆಕ್ಷೇಪವನ್ನ ಎತ್ತಿದ್ರಲ್ಲದೆ ಸಂಜೆ 5ರ ನಂತರ ಎಷ್ಟು ಮತದಾರರಿದ್ರು ಅನ್ನೋದನ್ನ ಮತಗಟ್ಟೆಗಳ ವಿಡಿಯೋ ದಾಖಲೆ ಮೂಲಕ ತಿಳಿಸಬಹುದು ಅಂತ ಹೇಳಿದ್ರು. ಆದ್ರೆ ಈಗ ಆಯೋಗದ ನಿಯಮವನ್ನೇ ಬದಲಾಯಿಸಿದ್ದು ಅದರ ಪ್ರಕಾರ ವಿಡಿಯೋ ದಾಖಲೆ ಸಾರ್ವಜನಿಕರಿಗೆ ಲಭ್ಯ ಇರೋದಿಲ್ಲ. ಹೇಗ್ ಚುನಾವಣೆಯಲ್ಲಿ ಪಾರದರ್ಶಕತೆ ಸಾಧ್ಯ ಆಗಿದ್ರೆ ವಿಡಿಯೋ ದಾಖಲೆಯನ್ನ ನೋಡ್ಕೊಂಡಿರೋದಕ್ಕೆ ಸಾಧ್ಯ ಇದೆಯಾ?
ಹರಿಯಾಣದ ಬೂತ್ ಅಂದ್ರೆ CCTV ಕೇಳಿದ್ರೆ ಅದನ್ನ ಕೊಡದೆ ಉಳಿದಿದ್ ಯಾಕೆ? ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಏನಾಯ್ತು ಅನ್ನೋದನ್ನ ನಾವೆಲ್ಲ ನೋಡಿದೀವಿ. ಬಿಜೆಪಿಯ ಜೊತೆಗೆ ಸಂಪರ್ಕ ಇದ್ದಂತ ಅನಿಲ್ ಮಸ್ಸಿ ಆಡಿದಂತ ಆಟ CCTV ಕಾರಣಕ್ಕೆ ಬಯಲಿಗೆ ಬಂತು. ಅಲ್ಲಿ AAPನೇ ಬಲಿಪಶು ಆಗಿತ್ತು. ಹಾಗಾಗಿನೇ ಇದು ಮತದಾರರ ಪಟ್ಟಿಯ ಬಗ್ಗೆ ಇಷ್ಟೊಂದು ಗಂಭೀರವಾಗಿ ಪ್ರಶ್ನೆಗಳನ್ನ ಎತ್ತೋದಕ್ಕೆ ಶುರು ಮಾಡಿದೆ. ಆದ್ರೆ ಬಿಜೆಪಿ ಹೇಳ್ತಾ ಇರೋದೇನ್ ಹಾಗಿದ್ರೆ, ಇಲ್ಲಿ ದೆಹಲಿಯಲ್ಲಿ ತಂಗಿರುವಂತಹ ಅಕ್ರಮ ರೋಹಿಂಗ್ಯಾ ಮತ್ತೆ ಬಾಂಗ್ಲಾದೇಶಿಯರನ್ನ ಚುನಾವಣೆಯಲ್ಲಿ ಮತಬ್ಯಾಂಕ್ಗಳಾಗಿ ಬಳಸ್ಕೊಳ್ಳೋದಕ್ಕೆ ದಾಖಲೆಗಳು ಮತ್ತೆ ಹಣದ ಮೂಲಕ AAP ಮತ್ತೆ ಕೇಜ್ರಿವಾಲ್ ಸಹಾಯ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ. ಈ ಆರೋಪ ನಿಜಾನೋ ಅಥವಾ ಅಲ್ವೋ ಅನ್ನೋದು ಕೇಂದ್ರ ಗೃಹ ಸಚಿವಾಲಯಕ್ಕೆ ಗೊತ್ತಿರುತ್ತೆ, ಹಾಗೆ ಆಯೋಗಕ್ಕೂ ಕೂಡ ಗೊತ್ತಿರುತ್ತೆ. ಆರೋಪ ಸುಳ್ಳಾಗಿದ್ರೆ ಬಿಜೆಪಿ ಸುಳ್ಳು ಹೇಳ್ತಾ ಇದೆ ಅಂತ ಹೇಳುವಂತ ದಿಟ್ಟತನವನ್ನಾದ್ರೂ ತೋರಿಸ್ಬೇಕಲ್ವಾ? ಲೋಕಸಭೆ ಚುನಾವಣೆ ಹೋಲಿಕೆ ಮಾಡ್ಕೊಂಡ್ರೆ ಈಗ ದಿಲ್ಲಿ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ದಿಲ್ಲಿಯಲ್ಲಿ 8 ಲಕ್ಷ ಮತದಾರರ ಹೆಚ್ಚಳ ಆಗಿದೆ. ಇದು ಹೇಗ್ ಸಾಧ್ಯ? ಇದ್ರ ಬಗ್ಗೆ ತನಿಖೆ ಆಗೋದಿಲ್ವಾ? ಇದೆಲ್ಲವನ್ನ ಈಗ AAP ಒಂದೊಂದು ಪ್ರಕರಣವನ್ನ ಎತ್ಕೊಂಡು ಜನರ ಮುಂದಿಡ್ತಾ ಇದೆ. 2024ರ ಡಿಸೆಂಬರ್ 6ರಿಂದ ಕೇಜ್ರಿವಾಲ್ ಇದನ್ನ ಆರಂಭ ಮಾಡಿದ್ದಾರೆ. ಮತದಾರರಿಗೆ ಯಾವುದೇ ಬದಲಾವಣೆಯ ಬಗ್ಗೆ ಮಾಹಿತಿ ನೀಡುವ ಮತ್ತೆ ಆ ಕ್ಷಣನೇ ಮತದಾರರು ಅದ್ರ ಬಗ್ಗೆ ಪರಿಶೀಲನೆ ಮಾಡೋದಕ್ಕೆ ಅವಕಾಶವಾಗುವಂತಹ ಒಂದು ವ್ಯವಸ್ಥೆಯನ್ನ ಚುನಾವಣಾ ಆಯೋಗ ತರಬೇಕಾಗಿರೋದು ಅವಶ್ಯವಾಗಿದೆ. ಆಗ ಮತದಾರರ ಪಟ್ಟಿ ಪರಿಶೀಲನೆ ಪ್ರಕ್ರಿಯೆ ನಿಜವಾಗಿಯೂ ಪೂರ್ಣಗೊಳ್ಳೋದಕ್ಕೆ ಸಾಧ್ಯ ಇದೆ. ಒಬ್ಬೊಬ್ಬ ಮತದಾರನನ್ನು ರಕ್ಷಿಸುವಂತ ಹೊಣೆ ಚುನಾವಣಾ ಆಯೋಗದ್ದೇ ಆಗಿದೆ. ಯಾರ್ದೋ ಹೆಸರನ್ನ ಇನ್ಯಾರೋ ಮತದಾರರ ಪಟ್ಟಿಯಿಂದ ತೆಗೆದು ಹಾಕೋದಕ್ಕೆ ಅವಕಾಶ ಆಗದಂತಹ ವ್ಯವಸ್ಥೆಯನ್ನ ಅದು ತರಬೇಕಾಗಿದೆ. ಅದ್ರ ಬದಲು ಮತದಾರರ ಪಟ್ಟಿಯಲ್ಲಿ ಆಗ್ತಾ ಇರುವಂತಹ ಅಕ್ರಮಗಳ ಬಗ್ಗೆ ಪ್ರಶ್ನೆ ಎತ್ತುವಂತಹ ವಿಪಕ್ಷವನ್ನೇ ಅನುಮಾನದ ಕಣ್ಣಿಂದ ನೋಡುವಂತಹ ಗೋಧಿ ಮೀಡಿಯಾಗಳ ಅವಸ್ಥೆ ಚುನಾವಣಾ ಆಯೋಗದ ಆಗ್ಬಾರ್ದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.